ನನಗೆ ಲೈಫಲ್ಲಿ ಗಂಡ ಕಳ್ಕೊಂಡಂಥ ಒಂದು ಹುಡುಗಿನ ಮದುವೆ ಆಗಬೇಕು, ಅಂಥ ಹುಡುಗಿಗೆ ಜೀವನ ಕೊಡ್ಬೇಕನ್ನೋದೇ ನನ್ನ ಆಸೆ ಕಣ್ರಿ. ಅದರಿಂದಲೇ ನಾನು ನಿಮ್ಮನ್ನ ಮದುವೆ ಆಗ್ಲಿಕ್ಕೆ ಬಯಸ್ತಾ ಇದ್ದೀನಿ ರೀ. ನೀವು ಸರಿ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಬಂದು ಮಾತಾಡಿ, ನಮ್ಮ ಅಕ್ಕನ ಹತ್ರನೂ ಹೇಳಿ ತಕ್ಷಣ ಮದುವೆ ಫಿಕ್ಸ್ ಮಾಡೋಣ ರೀ.
ನನ್ನ ನೀವು ನೋಡಿ ಎರಡ್ ದಿನನೇ ಆಯ್ತು, ಅಷ್ಟ್ರೊಳಗೆ ಈ ಥರ ಮಾತಾಡ್ತಾ ಇದ್ದೀರಾ? ನನ್ ಬಗ್ಗೆ ಹಾಗೆ ನಿಮ್ಗೇನ್ರಿ ಗೊತ್ತು? ನೀವು ನನ್ ಮೇಲೆ ಪಶ್ಚಾತ್ತಾಪ ಪಟ್ಟು ಈ ಥರ ಮಾತಾಡ್ತಾ ಇದ್ದೀರಾ. ಇವಾಗ ಮದ್ವೆ ಮಾಡ್ಕೊಳೋ ಸ್ಥಿತಿಯಲ್ಲಿಲ್ಲ ನಾನು.
ಚೆನ್ನಾಗಿ ಯೋಚನೆ ಮಾಡಿ ಹೇಳ್ರಿ. ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ನಾನು. ತಿಂಗಳಿಗೆ ಹೇಗೆ ನೋಡಿದ್ರು ಮೂವತ್ತು ಸಾವಿರ ಸಂಬಳ ಬರುತ್ತೆ. ಅದಷ್ಟೇ ಮಾತ್ರ ಅಲ್ಲ, ಸೈಡಲ್ಲಿ ಅಲ್ಲಿ ಇಲ್ಲಿ ಅಂತ ಚಿಕ್ಕ ಚಿಕ್ಕ ಕೆಲಸ ಕೂಡ ಮಾಡ್ತಾ ಇದ್ದೀನಿ ರೀ. ಅದರಿಂದನೂ ಹೆಚ್ಚು ಕಡಿಮೆ ಐದು ಸಾವಿರಕ್ಕಿಂತ ಜಾಸ್ತಿ ಸಿಗುತ್ತೆ ರೀ. ಹೇಗೆ ನೋಡಿದ್ರು ಒಟ್ಟಿಗೆ ಸೇರಿಸಿ ನಲವತ್ತು ಸಾವಿರ ನನ್ನ ಕೈಗೆ ಬಂದ್ಬಿಡುತ್ತೆ ರೀ. ನೀವು ನನ್ನ ಮದುವೆ ಮಾಡ್ಕೊಂಡ್ರೆ ಆ ಸಂಬಳದಲ್ಲಿ ನಾವಿಬ್ರು ಚೆನ್ನಾಗಿ ಜೀವನ ಮಾಡ್ಬೋದು ರೀ. ನಾನು ನಿಮ್ಮನ್ನ ರಾಣಿ ಥರ ನೋಡ್ಕೊಳ್ತೀನಿ ರೀ. ನೀವು ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರ ಹೇಳ್ರಿ. ನಾನು ನಿಮ್ಮ ಉತ್ತರಕ್ಕೋಸ್ಕರ ಕಾಯ್ತಾ ಇರ್ತೀನಿ, ಸರಿನಾ? ನೀವು ಪಾಸಿಟಿವ್ ಆಗಿ ಹೇಳಿದ್ರು ಸರಿ, ನೆಗೆಟಿವ್ ಆಗಿ ಹೇಳಿದ್ರು ಸರಿ, ನಾನು ನಿಮ್ಮ ಮೆಸ್ಸಿಗೆ ಬಂದು ಊಟ ಮಾಡ್ತೀನಿ. ಯಾಕಂದರೆ ನನಗಂತೂ ನಿಮ್ಮ ಅಡುಗೆ ತುಂಬ ಇಷ್ಟ ಆಯ್ತು ರೀ. ಇಷ್ಟು ದಿನ ನಿಮ್ಮ ಮೆಸ್ಸಲ್ಲಿ ನಿಮ್ಮ ಕೈಯಿಂದ ಊಟ ಮಾಡಿದ ನಾನು ನಿಮ್ಮನ್ನ ಮದುವೆ ಮಾಡಿಕೊಂಡು ನಿಮ್ಮ ಜೊತೆನೇ ಇದ್ದು ಕೊನೆ ತನಕ ನಿಮ್ಮ ಕೈ ಅಡುಗೆನ ಊಟ ಮಾಡ್ಬೇಕಂತ ಆಸೆ ಪಡ್ತೀನಿ ರೀ.
ಹ್ಮ್. ಸರಿ ರೀ, ನನಗ್ ಯೋಚ್ನೆ ಮಾಡಕ್ ಸ್ವಲ್ಪ ಟೈಮ್ ಬೇಕು.
ಸರಿ ರೀ, ಹಾಗಿದ್ರೆ ನಾನು ಹೊರಡ್ತೀನಿ.
ಹ್ಮ್.
ಹಾಂ.
ಹ್ಮ್. ಏನಿವ್ರು ಸಡನ್ನಾಗಿ ನನ್ನ ಮದುವೆ ಮಾಡ್ಕೊಳ್ತೀನಿ ಅಂತ ಅಂತ ಇದ್ದಾರೆ. ಅಮ್ಮ ಬೇರೆ ಒಂದ್ ಕಡೆ ನನ್ನ ಮದುವೆ ಮಾಡ್ಕೊ ಅಂತ ಟಾರ್ಚರ್ ಮಾಡ್ತಾ ಇದ್ದಾರೆ. ಇವ್ರೇನಂದ್ರೆ ಸಡನ್ನಾಗಿ ಬಂದು ನನ್ನ ಮದುವೆ ಮಾಡ್ಕೋ, ನಾನ್ ನಿನ್ನ ರಾಣಿ ಥರ ಇಟ್ಕೊಂಡ್ ನೋಡ್ಕೋತೀನಿ ಅಂತ ಇದ್ದಾರೆ. ಇವ್ರಿಗ್ ನಿಜ್ವಾಗ್ಲೂ ನನ್ನ ಇಷ್ಟ ಆಯ್ತಾ, ಇಲ್ಲ ನಾನ್ ಒಂಟಿಯಾಗಿದ್ದೀನಿ ಅಂತ ನನ್ನ ಯೂಸ್ ಮಾಡ್ಬೇಕು ಅಂತ ನೋಡ್ಕೋತಾ ಇದ್ದಾರಾ? ಛೆಛೆ, ಅವ್ರು ನೋಡಿದ್ರೆ ಹಂಗನ್ನಿಸ್ತಾ ಇಲ್ಲ. ಹಾಗಿದ್ರೆ ನನ್ನ ಮದುವೆ ಮಾಡ್ಕೊ ಅಂತ ಹೇಳ್ತಾರಾ? ಸರಿ, ಏನೇ ಇದ್ರೂ ಸ್ವಲ್ಪ ಯೋಚ್ನೆ ಮಾಡಿ ನಿರ್ಧಾರ ತಗೊಳ್ಳೋಣ. ಹ್ಮ್.
ಹ್ಞೂ. ಏನು ಮೇಡಮ್, ತುಂಬ ಯೋಚನೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಹ್ಮ್? ಆ, ಓ ನೀವಾ? ಬನ್ನಿ ಬನ್ನಿ, ಒಳಗ್ ಬನ್ನಿ.
ಊಟ ಮಾಡೋಕ್ಕೆ ಬಿಸಿಯಾಗಿ ಏನಿದೆ?
ಆ, ಇಡ್ಲಿ ಬಿಸಿಯಾಗಿದೆ ರೀ.
ಸರಿ ಸರಿ, ಬೇಗ ಎತ್ತಿಡಿ. ಏನಂತ ಗೊತ್ತಿಲ್ಲ, ತುಂಬ ಹಸಿವಾಗ್ತಾ ಇದೆ.
ಆಯ್ತು, ಕೂತ್ಕೊಳ್ಳಿ, ತಗೊಂಬರ್ತೀನಿ.
ಹ್ಞೂ
ತಗೊಳ್ಳಿ, ತುಂಬಾ ಹಶು ಅಂದ್ರಲ್ಲ, ತಿನ್ನಿ.
ಹ್ಞೂ.
ನಾನು ನಿಮ್ಮ ಮೆಸ್ಸಲ್ಲಿ ತಿಂಗಳದ ಊಟಕ್ಕೆ ಸೇರೋಣ ಅಂತ ಇದ್ದೀನಿ.
ಹ್ಮ್.
ಅದಕ್ಕೆ ಅಮೌಂಟ್ನ ಫೋನ್ಪೇ ಮಾಡ್ತೀನಿ, ನೋಡ್ಕೊಳ್ಳಿ. ಅರ್ಧ ಅಮೌಂಟ್ ಇವಾಗ ಹಾಕಿದ್ದೀನಿ, ಮಿಕ್ಕಿದ್ದು ಮಂತ್ ಎಂಡಲ್ಲಿ ಕೊಡ್ತೀನಿ.
ಹ್ಮ್. ತುಂಬಾ thanks ರೀ.
ಅಯ್ಯೋ, ಇದಕ್ಕೇನಕ್ಕೆ ರೀ thanks? ನಿಮಗೇನಾದರೂ ದುಡ್ಡಿನ ಅವಶ್ಯಕತೆ ಇದ್ದರೆ ನನ್ನಿಂದ ಮುಚ್ಚುಮರೆ ಇಲ್ಲದೆ ಕೇಳಿ, ನಾನು ನಿಮಗೆ ಸಹಾಯ ಮಾಡೋಕ್ಕೆ ಯಾವಾಗಲೂ ತಯಾರಾಗಿದ್ದೀನಿ, ಸರಿನಾ?
ನಿಮಗ್ಯಾಕ್ರೀ ತೊಂದ್ರೆ? ಅದೆಲ್ಲ ಬೇಡ.
ಏನ್ರಿ ಈ ರೀತಿ ಹೇಳ್ತಾ ಇದ್ದೀರಾ ನೀವು? ಏನು ಬೇಕಾದರೂ ನನ್ನ ಹತ್ರ ಓಪನಾಗಿ ಕೇಳಿ.
ಸರಿ ರೀ.
ಸರಿ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು, ಸ್ವಲ್ಪ ಕೂತ್ಕೊಳ್ಳಿ.
ಇಲ್ಲ ಪರ್ವಾಗಿಲ್ಲ, ನೀವ್ ಹೇಳಿ.
ಇಲ್ರಿ, ಕೂತ್ಕೊಳ್ಳಿ, ನಾವು ಮಾತಾಡೋಣ.
ಹ್ಮ್. ಹ್ಮ್.
ನನಗೆ ನಿಮ್ಮನ್ನು ಕಂಡ್ರೆ ತುಂಬ ಇಷ್ಟ ರೀ. ನೀವು ಮಾತ್ರ ಓಕೆ ಅಂತ ಹೇಳಿದ್ರೆ ನಾವು ಮದುವೆ ಮಾಡ್ಕೊಳೋಣ, ನಿಮಗೆ ಓಕೆನಾ?
ಆ? ಮದ್ವೆನಾ? ನನ್ ಬಗ್ಗೆ ಏನೂ ಗೊತ್ತಿಲ್ದೇ ನನ್ನ ಮದ್ವೆ ಮಾಡ್ಕೋತೀಯ ಅಂತ ಕೇಳ್ತಾ ಇದೀರಾ ನೀವು?
ಏನ್ರಿ ಈ ಥರ ಎಲ್ಲ ಕೇಳ್ತಾ ಇದ್ದೀರಾ?
ಹ್ಮ್.
ಒಬ್ಬರು ನಡವಳಿಕೆ ನೋಡಿದ್ರೆ ಅವ್ರು ಯಾವ ರೀತಿ ಅಂತ ಗೊತ್ತಾಗುತ್ತೆ ರೀ. ನಿಜವಾಗ್ಲೂ ನೀವು ಒಳ್ಳೆ ಹುಡುಗಿರಿ, ಇದಕ್ಕಿಂತ ಬೇರೆ ಏನು ಬೇಕು?
ಹ್ಮ್.
ನೀವು ಮಾತ್ರ ನನಗೆ ಸಿಕ್ಕರೆ ಈ ಪ್ರಪಂಚನೇ ಚೆಂಡಿನ ಥರ ತಗೊಂಬಂದು ನಿಮ್ಮ ಕಾಲ್ ಕೆಳಗಡೆ ಇಡ್ತೀನಿ ರೀ.
ಅಯ್ಯಯ್ಯೋ! ನೀವು ತುಂಬಾ ಹಳೇ ಸಿನಿಮಾ ಎಲ್ಲ ನೋಡ್ತೀರ ಅಂತ ಕಾಣತ್ತೆ. ಚೆನ್ನಾಗ್ ಡೈಲಾಗ್ ಹೇಳ್ತಾ ಇದ್ದೀರಾ.
ಆ ಥರ ಏನೂ ಇಲ್ರಿ. ನಿಮ್ಮನ್ನ ನೋಡಿದ ತಕ್ಷಣ ಈ ಥರ ಡೈಲಾಗ್ ಎಲ್ಲ ಆಟೋಮೆಟಿಕ್ ಆಗಿ ಬರುತ್ತೆ ರೀ. ನಾನೊಂದು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತಿಂಗಳಿಗೆ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಸಂಬಳ ಬರುತ್ತೆ. ಅದು ಮಾತ್ರ ಅಲ್ಲದೆ ಊರಲ್ಲಿ ಸ್ವಂತ ಮನೆ ಇದೆ. ಇವಾಗ ಬೆಂಗಳೂರಲ್ಲಿ ನಾನು ಇರೋ ಏರಿಯಾದಲ್ಲಿ ಸ್ವಂತವಾಗಿ ಒಂದು ಫ್ಲ್ಯಾಟ್ ತಗೊಳೋಣ ಅಂತ ಇದ್ದೀನಿ. ನನ್ನ ಹತ್ರ ಕಾರ್ ಕೂಡ ಇದೆ ರೀ. ನೀವು ನನ್ನ ಮದುವೆ ಮಾಡ್ಕೊಂಡ್ರೆ ನಾನು ನಿಮ್ಮನ್ನ ಕಾರಲ್ಲಿ ರಾಣಿ ಥರ ಕೂರಿಸ್ಕೊಂಡು ಪೂರ್ತಿ ಬೆಂಗಳೂರು ತೋರಿಸ್ತೀನಿ. ಎಲ್ಲಾದರೂ ಹೇಗಾದರೂ ನಾವು ಅನ್ಕೊಂಡಿದ್ದ ಟೈಮಲ್ಲಿ ಹೋಗಿ ಬರ್ಬೋದು. ನಾವು ಅನ್ಕೊಂಡಾಗಿ ಬದುಕ್ಬೋದು. ನಿಮ್ಮನ್ನ ರಾಣಿ ಥರ ನೋಡ್ಕೊತೀನಿ ರೀ. ನೀವು ಮಾತ್ರ ಓಕೆ ಅಂತ ಹೇಳಿದರೆ ತಕ್ಷಣನೇ ಮದುವೆ ಮಾಡ್ಕೊತೀನಿ. ನಿಮಗೆ ಓಕೆ ತಾನೇ?
ಹೀಗೆ ಸಡನ್ನಾಗ್ ಬಂದು ಕೇಳಿದ್ರೆ ನಾನ್ ಏನ್ ಉತ್ರ ಹೇಳೋದು? ನಾನ್ ಸ್ವಲ್ಪ ಯೋಚ್ನೆ ಮಾಡ್ಬೇಕು ರೀ.
ಹ್ಞೂ ಹ್ಞೂ ಇದರಲ್ಲಿ ಯೋಚನೆ ಮಾಡೋಂಥದ್ದು ಏನಿದೆ ರೀ? ತಿಂಗಳಿಗೆ ಒಂದೂವರೆ ಲಕ್ಷ ಸಂಬಳ ಬರುತ್ತೆ, ಕಾರು, ಮನೆ, ಬೇಕಾದಷ್ಟು ಆಸ್ತಿ ಇದೆ. ಅಷ್ಟು ಆಸ್ತಿ ಇರೋ ನನ್ನ ನೀವು ಖಂಡಿತ ಮಿಸ್ ಮಾಡ್ಕೋಬೇಡಿ. ಒಂದು ವೇಳೆ ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರೆ ಆಮೇಲೆ ಲೈಫ್ ಲಾಂಗ್ ನೀವೇ ಕಷ್ಟಪಡಬೇಕು. ಬೇಗ ಓಕೆ ಹೇಳ್ರಿ, ಮದುವೆ ಮಾಡ್ಕೊಳ್ಳೋಣ, ಸರಿನಾ?
ನನಗ್ ಸ್ವಲ್ಪ ಟೈಮ್ ಬೇಕು ರೀ. ನಾನ್ ಯೋಚ್ನೆ ಮಾಡ್ಬೇಕು.
ಹ್ಞೂ ಸರಿ, ಓಕೆ ರೀ.
ಏನಿದು? ಈ ಥರ ಇಬ್ರು ಬಂದು ಮದ್ವೆ ಮಾಡ್ಕೋತೀಯಾ ಅಂತ ಕೇಳ್ತಾ ಇದಾರೆ. ಅವ್ರೇನಂದ್ರೆ ತಿಂಗ್ಳಿಗೆ ನಲ್ವತ್ತ್ ಸಾವಿರ ರೂಪಾಯಿ ಸಂಪಾದ್ನೆ ಮಾಡ್ತಾ ಇದಾರೆ. ಇವ್ರು ತಿಂಗ್ಳಿಗೆ ಒಂದೂವರೆ ಲಕ್ಷ ಸಂಪಾದ್ನೆ ಮಾಡ್ತಾ ಇದಾರೆ. ಇಬ್ರೂ ನೋಡಕ್ಕೇನೋ ಹೀರೋ ಥರನೇ ಕಾಣಿಸ್ತಾ ಇದಾರೆ. ಆದ್ರೆ ಜೀವ್ನ ಅಂತ ಬರುವಾಗ ಲೈಫಲ್ಲ್ ಸೆಟ್ಲ್ ಆದೋರ್ ಜೊತೆನೇ ಬಾಳಕ್ಕಾಗೋದಲ್ಲ?
ಆದ್ರೆ ಅವ್ರ್ ಕ್ಯಾರೆಕ್ಟರ್ ನೋಡಿದ್ರೆ ತುಂಬಾ ಶಾಂತವಾಗಿ, ನೋಡಕ್ಕೆ ತುಂಬಾ ಒಳ್ಳೆಯವರಾಗಿ ಕಾಣಿಸ್ತಾ ಇದ್ದಾರೆ. ಆದ್ರೆ ಇವ್ರು ನೋಡಕ್ಕೆ ಚಿಕ್ಕ ಹುಡುಗನ್ ಥರ ಇದ್ರೂ ಕೂಡ ಈಗ್ಲೇ monthly one and half lakh ಸಂಪಾದನೆ ಮಾಡ್ತಾ ಇದ್ದಾರೆ. ಫ್ಯೂಚರ್ನಲ್ಲಿ ಪ್ರಮೋಷನ್ ಸಿಕ್ಕಿ ಪ್ಯಾರಿಸಲ್ಲಿ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವ್ರನ್ನ ಮದುವೆ ಮಾಡ್ಕೊಂಡ್ರೆ ನಾನು ಫಾರಿನಿಗೆ ಹೋಗಿ ಸೆಟ್ಲ್ ಆಗ್ಬೋದು. ಈ ಊರಲ್ಲೇ ಅವ್ರಿಗೆ ಮನೆ, ಫ್ಲ್ಯಾಟು, ಸ್ವಂತವಾಗಿ ಕಾರಿದೆ ಅಂತ ಕೂಡ ಹೇಳಿದ್ರು. ಆದ್ರೆ ಅವರಿಗೆ ಇದೆಲ್ಲ ಏನೂ ಇಲ್ಲ ಅಂತ ಕಾಣುತ್ತೆ. ಈಗಾಗ್ಲೇ ನಾವು ತುಂಬಾ ಕಷ್ಟಪಡ್ತಾ ಇದ್ದೀವಿ. ಅವ್ರನ್ನ ಮದುವೆ ಮಾಡ್ಕೊಂಡ್ರೆ ಮದುವೆ ಆದ್ಮೇಲೂ ಕಷ್ಟಪಡ್ಬೇಕಾಗತ್ತೆ. ಸರಿ, ಇಬ್ರತ್ರನೂ ಟೈಮ್ ಕೇಳಿದೀವಲ್ಲ, ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋಣ.
ಅವಳ ಹತ್ರ ಪ್ರಪೋಸ್ ಮಾಡಿದ್ದೀನಿ. ಅವಳು ಮಾತ್ರ ಓಕೆ ಹೇಳ್ಬಿಟ್ರೆ ಅವಳನ್ನ ಮದುವೆ ಮಾಡಿಕೊಂಡು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅವಳು ಮೊದಲೇ ತುಂಬ ಕಷ್ಟದಲ್ಲಿದ್ದಾಳೆ. ಅವಳ ಕಷ್ಟದಿಂದ ಹೊರಗಡೆ ಬರೋಕ್ಕೆ ಅವಳಿಗೆ ನನ್ನಿಂದ ಆಗುವ ಸಹಾಯ ಮಾಡಬೇಕು.
ಇಬ್ರು ಪ್ರಪೋಸ್ ಮಾಡಿದ್ದಾರೆ. ಇಬ್ರಲ್ಲಿ ಯಾರಿಗೆ ಓಕೆ ಹೇಳೋದು? ಮೊದ್ಲು ಪ್ರಪೋಸ್ ಮಾಡಿದವ್ರಿಗೆ ಓಕೆ ಹೇಳಿದ್ರೆ ಮದುವೆ ಆದ್ಮೇಲೆ ನಾವು ಮಿಡಲ್ ಕ್ಲಾಸ್ ಜೀವನನೇ ಮಾಡ್ಬೇಕಾಗತ್ತೆ. ಆದ್ರೆ ಸೆಕೆಂಡ್ ಪ್ರಪೋಸ್ ಮಾಡಿದವ್ರಿಗೆ ಓಕೆ ಹೇಳಿದ್ರೆ ನಮ್ ಜೀವನನೇ ಸಂತೋಷವಾಗಿ ಆಗ್ಬಿಡತ್ತೆ ಅಂತ ಕಾಣುತ್ತೆ. ಅವ್ರಿಗೆ ಈಗಾಗ್ಲೇ ಒಂದೂವರೆ ಲಕ್ಷ ಸಂಬಳ ಸಿಗ್ತಾ ಇದೆ. ಅವ್ರು ಹೇಳ್ದಾಗೆ ಅವ್ರಿಗೆ ಪ್ರಮೋಷನ್ ಸಿಕ್ಕಿ ಫಾರಿನಲ್ಲಿ ಕೆಲ್ಸ ಸಿಕ್ಕಿದ್ರೆ ನಾವು ಅಲ್ಲೇ ಹೋಗಿ ಸೆಟ್ಲ್ ಆಗ್ಬೋದು. ಅಯ್ಯೋ, ತಲೆನೇ ಒಡ್ದೋಗೋ ಥರ ಇದೆಯಲ್ಲಪ್ಪ. I ಟಿಯಲ್ಲಿ ಕೆಲಸ ಮಾಡೋರಾ ಇಲ್ಲ ನಾರ್ಮಲ್ ಕಂಪನಿಯಲ್ಲಿ ಕೆಲಸ ಮಾಡೋರಾ? ಇದು ನನಗೆ ಎರಡನೇ ಸಲ ಸಿಕ್ಕೋ ಅವಕಾಶ. ಇಬ್ಬರಲ್ಲಿ ನಾನು ಸರಿಯಾದವ್ರನ್ನ ಸೆಲೆಕ್ಟ್ ಮಾಡಬೇಕು. ನನಗೆ ಸಿಕ್ಕಿರೋ ಈ ಅವಕಾಶನ ಮಿಸ್ ಮಾಡಬಾರ್ದು.
ಮದುವೆ ಮಾಡ್ಕೊಳೋಣ ಅಂತ ಒಂದು ಬಿಟ್ಟಾಕಿದ್ನೆ. ಓಕೆ ಮಾಡ್ತಾಳೋ ಇಲ್ಲ ಗೊತ್ತಿಲ್ವೇ. ಅವಳು ಮಾತ್ರ ಓಕೆ ಅಂತ ಹೇಳಿದರೆ ಅವಳನ್ನ ಕರ್ಕೊಂಬಂದು ಎಂಜಾಯ್ ಮಾಡೋದೇ.
ಅಯ್ಯಯ್ಯೋ, ಬಂದ್ಬಿಟ್ರಾ? ಒಳಗ್ ಬರ್ವಾಗ ನನ್ನ ಕರಿಬೋದಿತ್ತಲ್ಲ?
ಪರವಾಗಿಲ್ಲ ರೀ, ನೀವು ಕೆಲಸ ಎಲ್ಲ ಮುಗಿಸ್ಕೊಂಡು ಬರಲಿ ಅಂತ ಇಲ್ಲೇ ಕಾಯ್ತಾ ಇದ್ದೆ.
ಆ, ತಿನ್ನಕ್ಕೇನ್ರಿ ಬೇಕು?
ಏನು ಮಾಡಿದಿರ ಇವತ್ತು? ಏನಿದೆಯೋ ಅದನ್ನು ತಗೊಂಡು ಬನ್ನಿ.
ಆ, ಓಕೆ ರೀ. ತಗೊಳ್ಳಿ.
ಹ್ಞೂ
ನನಗ್ ಒಳಗ್ ಸ್ವಲ್ಪ ಕೆಲ್ಸ ಇದೆ, ನೀವು ತಿಂತಾ ಇರಿ, ನಾನ್ ಹೋಗಿ ಮುಗ್ಸ್ಕೊಂಬರ್ತೀನಿ.
ಹ್ಞೂ ಹ್ಞೂ.
ಮೇಡಮ್, ಸ್ವಲ್ಪ ಇಲ್ಲಿ ಬರ್ತೀರಾ?
ಆಂ, ದೋ ಬಂದೇ ಇರಿ.